ಇದ್ದೀನಿ. ಸಮಸ್ಯೆ ಮತ್ತೆ ಅದನ್ನ ಜಾಸ್ತಿ ಮಾಡ್ಕೊಂಡು ಹೋಗಿ ಸುಮ್ಮನೆ ಮಕ್ಕಳಿಗೆ.
ಅಲ್ಲಲ್ಲ, ನಮಗೆ ನಿಮಗೆ ಸಮಸ್ಯೆ ಸಮಸ್ಯೆ ಮುಖ್ಯ ಇಲ್ಲ. ನಮಗೆ ಟೀಚರ್ ಬಂದರೆ ಆಯ್ತು. ಇವತ್ತು ಟೀಚರ್ ಬಂದರೆ ಆಯ್ತು.
ಮಕ್ಕಳಿಗೆ ಸಮಸ್ಯೆ ಮಾಡಿ.
ಆಗ್ಲಿ ವಾ ತಲೆ ಬಿಸಿ ಇಲ್ಲ ಯಾರು.
ಸರ್, ಊರವರಿಗೆ ಗೊತ್ತಿರೋದಕ್ಕಿಂತ ಕಾನೂನು ಕ್ರಮಗಳು ಗೊತ್ತಿರೋದು ನೀವು ಒಂದು ಅಧಿಕಾರಿಗಳೇ ನಿಮ್ಗೆ ಗೊತ್ತಿರೋದು.
ಒಂದ್ ನಿಮಿಷ ಕೇಳ್ತೀನಿ. ಒಂದ್ಸರಿ ನೀವು ರಿಲೀವ್ ಆಗೋದ್ಮೇಲೆ ಅದೇನು ಇದ್ರ ತರ ಹಾಕಲ್ಲ. ಅದು ಒಂದ್ಸರಿ ಕಲಿಸ್ಬೇಕು ಅಂದ್ರೆ ಮತ್ತೆ
ಸರ್ ಸರ್ ತಹಸೀಲ್ದಾರ್
ಅವರು ಇಲ್ಲಿ ಬಂದ ಮೇಲೆ ಅವರಿಗೆ ಕ್ಲಸ್ಟರ್ನಲ್ಲಿ ಬ್ಯಾಂಕಿಗೆ ಎಲ್ಲಿಗಾದ್ರೂ ಹೋಗ್ಲಿಕ್ಕೆ ಇದ್ರೆ ನಮಗೆ ಹೋಗ್ಲಿಕ್ಕೆ ಉಂಟು, ಹೋಗಿ ಬರ್ತೇವೆ, ಫೋನ್ ಮಾಡ್ತಾ ಇದ್ರು. ಅವರು ಪ್ರತಿಯೊಂದು ವಿಷಯವನ್ನು ಹೇಳ್ತಿದ್ರು, ಒಂದು ಬಿಸಿ ಊಟದ ಬಗ್ಗೆ ಆಗಲಿ. ಮತ್ತೆ ಅವರು ಹೇಳ್ತಿದ್ರು, ನಮಗೆ ನಾವು ಯಾರಾದರೂ ಲೇಟ್ ಆಗಿ ಬಂದರೆ ನಿಮಗೆ ಹೇಳುವಂಥ ರೂಲ್ಸ್ ಉಂಟು, ಮೇಲಾಧಿಕಾರಿಗಳು ಬಂದರೆ ಹೀಗೆಲ್ಲ ವಿಷಯ ಉಂಟು ಅಂತ. ಅಲ್ಲ, ಅವರ ಬಗ್ಗೆ ನಾವು ಪುಸ್ತಕ ನೋಡುವ ಅಂತ ಇದೇ ಇರಲಿಲ್ಲ, ಹಾಗೆ ಇದ್ರು ಅವರು.
ಬೆಳಿಗ್ಗೆ 8:30ಗೆ ಅವರು ಅಟೆಂಡ್
ಪ್ರಾಮಾಣಿಕರಾಗಿದ್ರೆ ನಾವು ಅವರ ಮೇಲೆ ಕಣ್ಣಿಡುವಂತ ವಿಷಯನೇ ಇಲ್ಲ.
ಪ್ರತಿಯೊಂದು ಫಂಕ್ಷನ್ ಇದ್ರು ಮಾಜಿ ಅಧ್ಯಕ್ಷ.
ನಾವೀಗ ಇಲ್ಲಿ ನಮ್ಮ ಕಾಯಂ ಶಿಕ್ಷಕಿಯನ್ನು ಅಂತರ್ ಜಿಲ್ಲೆಗೆ ನಿಯೋಜಿಸಿದ ದೃಷ್ಟಿಯಿಂದ ನಾವೆಲ್ಲ ಇಲ್ಲಿ ಸೇರಿದ್ದೇವೆ, ಪ್ರತಿಭಟನೆಯನ್ನು ಮಾಡ್ತಾ ಇದ್ದೇವೆ. ಈ ಮೊದಲು ನಾವೆಲ್ಲ ಊರಿನವರು ಸೇರಿ ಒಂದು ಮನವಿಯನ್ನು ಕೊಟ್ಟಿದ್ದೇವೆ. ಅದೇ ರೀತಿ ಎಲ್ಲ SDMC ಅವರು ಕೂಡ 5ನೇ ತಾರೀಕಿಗೆ ಸೇರಿ ಒಂದು ನಿರ್ಣಯವನ್ನು ಮಾಡಿ ಶಿಕ್ಷಣ ಇಲಾಖೆಗೆ ತಿಳಿಸಿದ್ದಾರೆ, ನಮಗೆ 10ನೇ ತಾರೀಕಿಗೆ ಕಾಯಂ ಶಿಕ್ಷಕಿ ಬರಬೇಕು, ಇಲ್ಲ ನಾವು 12 ತಾರೀಕಿಗೆ ಪ್ರತಿಭಟನೆಯನ್ನು ಮಾಡ್ತೇವೆ ಅಂತ. ಆದರೆ ಇಷ್ಟರವರೆಗೆ ಇಲಾಖೆಯಿಂದಾಗಲಿ ಯಾವುದೇ ಒಂದು ಮಾಹಿತಿ ನಮಗೆ ಬರಲಿಲ್ಲ. ಒಂದು ಸೌಜನ್ಯಕ್ಕಾದರೂ ಒಂದು ಫೋನ್ ಮುಖಾಂತರ ಕೂಡ ಒಂದು ಅಧ್ಯಕ್ಷರನ್ನು ಸಂಪರ್ಕಿಸಿಲ್ಲ. ಆದ್ದರಿಂದ ನಾವು ಈ ಬಗ್ಗೆ ಸೂಕ್ತ ಕ್ರಮವನ್ನು ಸಂಬಂಧಪಟ್ಟ ಅಧಿಕಾರಿಗಳು ಕೈಗೊಳ್ಳಬೇಕು ಅಂತ ನಮ್ಮ ಪ್ರತಿಭಟನೆ ನಿರಂತರವಾಗಿ ಮುಂದುವರಿತದೆ ಅಂತ ಹೇಳ್ತೇನೆ.
ಅದನ್ನೊಂದು ಸರಿ ಮಾಡಲಿಕ್ಕೆ ನೋಡ್ಬೋದಿತ್ತು. ಮತ್ತು ಅತಿಥಿ ಶಿಕ್ಷಕರು ಒಬ್ಬರು ಇದ್ದರು, ಅವರನ್ನು ಕೂಡ ಅವರಿಗೆ ಅವರವರಿಗೆ ಜಗಳ ಆಡಿ ಅವರು ಹೋಗಿದ್ದಾರೆ ಅಂತ ನನಗೆ ಮತ್ತೆ ಮಾಹಿತಿ ಬಂದದ್ದು. ಮತ್ತು ಎಲ್ಲ ಮಾಹಿತಿ ಕೂಡ ನನಗೆ ಅದು ಸರಿಯಾಗಿ ಸಿಗಲಿಲ್ಲ. ನಾನು ಯಾಕೆ ಅಂತ ಹೇಳಿದರೆ, ಇಲ್ಲಿ ಊರಿನವರು ಒಳ್ಳೆಯ ಅಷ್ಟೇ SDMCಯಲ್ಲಿ ಆದವರು ಎಲ್ಲ ತಿಳಿದವರು ಇದ್ದಾರೆ, ಅವರಾದರೆ ಸರಿಪಡಿಸಿಕೊಂಡು ಹೋಗ್ಬೋದು. ನನಗೆ ಅದು ಎಲ್ಲವನ್ನು ಹೊಂದಾಣಿಸಿಕೊಂಡು ಹೋಗಲಿಕ್ಕೆ ಸಹ ಕಷ್ಟ ಆಗ್ತದೆ, ಅವರು ಸರಿ ಮಾಡ್ತಾರೆ ಅಂತ ಹೇಳಿಕೊಂಡು ನಾನು ಅದಕ್ಕೆ ಮುಂದೆ ಬರಲೇ ಇಲ್ಲ. ಅಂದರೆ ಅವ್ರು ಹೇಳ್ತಾರೆ, ಏನಾದರೂ ಇದ್ದರೆ ಸಮಸ್ಯೆ ಇದ್ದರೆ ಹೇಳ್ಬೋದು, ಆಗ ಹೇಳಿದಾಗ ಬರ್ತೇನೆ ಅಂತ ಇದ್ದೆ. ಮತ್ತು ಈಗ ನಮಗೆ ಒಂದು ನೋಟಿಸ್ ಆದರೂ ಕೂಡ ಮುಂದಿನ ದಿವಸ ಅಥವಾ ಇವತ್ತು ಕೊಟ್ಟರೆ ನಾವೇನಾದರೂ ಮೀಟಿಂಗಿಗೆ ಬೇರೆ ಕಡೆ ಒಪ್ಪಿಕೊಂಡಿರ್ತೇವೆ, ನಮಗೆ ಹೋಗಲಿಕ್ಕಾಗೋದಿಲ್ಲ ಅಂತ ಸಮಯ ಕೂಡ ನನಗೆ ಸ್ವಲ್ಪ, ನಾನು ಬರೋದು ಕೂಡ ಸ್ವಲ್ಪ ಲೇಟು ಆದರೂ ಕೂಡ ನನ್ನನ್ನು ಕರೀತಾ ಇದ್ದರು, ಒಳ್ಳೆಯ ರೀತಿಯಲ್ಲಿ ನಾನು ಸ್ಪಂದಿಸ್ತಾ ಇದ್ದೆ ಈ ಶಾಲೆಗೆ. ಮತ್ತು ಶಾಲೆ ಪ್ರಾರಂಭೋತ್ಸವದ ಅವತ್ತು ಕೂಡ ಮೇಡಮ್ ಫೋನ್ ಮಾಡಿ ಹೇಳ್ತಿದ್ದರು ನನಗೆ, ಗೀತಾ ಟೀಚರ್ ಇವರು ಕೂಡ ಹೇಳ್ಕೊಂಡಿದ್ದರು. ಈಗ ಈಗ ಅಂತ ಅವರು ಏನು ನನ್ನ ಕಡೆ ಹೋಗುವಾಗ ಕೂಡ ಅವರಿಗೆ ಹೇಳ್ಬೋದಿತ್ತು, ನೀವೊಂದು ಈ ಭಾಗದ ಪ್ರತಿನಿಧಿ ಇಲ್ಲ ಹೇಳದೆ ನಾನು ಏನು ಕಾರಣ ಅಂತ ಯಾರ ಹತ್ರ ಕೇಳಲೂ ಇಲ್ಲ. ಕೇಳಲಿಕ್ಕೆ ಅಂದರೆ ನನಗೆ ಯಾವ ಮಾಹಿತಿ ಸಿಗಲಿಲ್ಲ. ಅದಕ್ಕೋಸ್ಕರ ನಾನು ಕೇಳಿದೆ. ಶಾಲೆಗೆ ಒಳ್ಳೆಯ ರೀತಿ ನಡೀತಾ ಉಂಟು. ನಾನು ಕೇಳಿದೆ, ಒಮ್ಮೆ ನಿರ್ಮಲಕ್ಕನ ಹತ್ರ ನಾನು ಕೇಳಿದೆ ಹೇಗುಂಟು. ಆಗ ನಾವು ಕೆಳಗಿನವರು ಈಗ ಯಾವ ಮೀಟಿಂಗಿಗೂ ಬರುವುದಿಲ್ಲ, ಯಾಕಂತ ಹೇಳಿದರೆ ನಮ್ಮ ಮೀಟಿಂಗ್ ಇವತ್ತು ನನ್ನನ್ನು ಮೀಟಿಂಗ್ ಕರೆದಿದ್ದಾರೆ ಎಂತಕ್ಕಂತ ನಾನು ಕೇಳುವಾಗ ಅವರು ಹೇಳಿದ್ರು, ನಾವು ಕೆಳಗಿನವರು ಯಾರು ಮೀಟಿಂಗ್ಗೆ ಬರಲಿಲ್ಲ ಅಂತ ಹೇಳಿದರು. ಅದಕ್ಕೆ ನಾನು ಕೂಡ ನಾನು ಬರಲಿಕ್ಕಂದ್ರೆ ನಾನು ಬೇರೆ ಮೀಟಿಂಗುಗೆ ಹೋಗಲಿಕ್ಕಿತ್ತು, ನನಗೆ ಪುತ್ತೂರಿಗೆ ಅಟೆಂಡ್ ಆಗಲಿಕ್ಕಿತ್ತು. ಹಾಗೆ ನಾನು ಅವತ್ತು ಬರಲಿಲ್ಲ ಮೊನ್ನೆ ಇದಕ್ಕೂ ಕೂಡ. ನನಗೆ ಬೆಳಿಗ್ಗೆ SDMC ಅವರು ಫೋನ್ ಮಾಡಿದರು ಮೀಟಿಂಗ್ ಬರಬೇಕು ಅಂತ. ಈಗ ಇಲ್ಲಿಯ ಶಾಲೆ ಮಕ್ಕಳಿಗೆ ಸ್ವಲ್ಪ ಕಷ್ಟಕರ, ಅಂದರೆ ದೂರದ ಊರಿಗೆ ಹೋಗಬೇಕು ಅಂತೇಳಿ. ಅದಕ್ಕೆ ನಮ್ಮ ಸರ್ಕಾರ ಮನಿಬೇಕು. ಇದಕ್ಕೆ ಸರ್ಕಾರ ಅತಿಥಿ ಕಾಯಂ ಶಿಕ್ಷಕರನ್ನು ಇಲ್ಲಿಗೆ ಕಾಯಂ ಆಗಿ ಕೊಡಬೇಕು ಅಂತ ಇದಕ್ಕೆ ಸ್ಪಂದಿಸಬೇಕು ಸರ್ಕಾರ ಅಂತ ಹೇಳ್ತಾ, ಶಿಕ್ಷಣ ಇಲಾಖೆ ಅಂತ ಹೇಳ್ತಾ ನನ್ನ ಮಾತನ್ನು ಕೊನೆಗೊಳಿಸ್ತೇನೆ.
ಮೊಹಮ್ಮದ್ ಶರೀಫ್, ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಅಮೈ ಇದರ ಅಧ್ಯಕ್ಷನಾಗಿದ್ದೇನೆ. ನಮ್ಮಲ್ಲಿ ಒಬ್ಬರೇ ಒಬ್ಬರು ಸರ್ಕಾರಿ ಕಾಯಂ ಶಿಕ್ಷಕಿಯರು ಇದ್ದು, ಅವರು ತಮ್ಮ ಊರಿಗೆ ನಿಯೋಜನೆ ತಕೊಂಡು ಹೋದ ಕಾರಣ ಇಲ್ಲಿ ಮಕ್ಕಳಿಗೆ ಅನ್ಯಾಯ ಆಗಿದೆ. ಇಲ್ಲಿರುವ ಮಕ್ಕಳಿಗೆ ಅತಿಥಿ ಶಿಕ್ಷಕರು ಇಬ್ಬರನ್ನು ಕೊಟ್ಟು ಅನ್ಯಾಯ ಮಾಡ್ತಿದ್ದಾರೆ. ಇಲ್ಲಿಗೆ ನಮಗೆ ಕಾಯಂ ಶಿಕ್ಷಕರು ಬೇಕು. ನಾವು ಒಂದು ವಾರದ ಮೊದಲು ಇಲಾಖೆಗೆ ಅರ್ಜಿಯನ್ನು ಕೊಟ್ಟಿರ್ತೇವೆ, ಕಾಯಂ ಶಿಕ್ಷಕರು ಬೇಕು ಎಂದು. ಆದರೆ ಈ ದಿವಸದ ತನಕ ಯಾವುದೇ ಪ್ರತ್ಯುತ್ತರ ಬಾರದ ಕಾರಣ ನಾವು ಇಲ್ಲಿ ಎಲ್ಲ ಸೇರಿ ಊರಿನವರು, ವಿದ್ಯಾಭಿಮಾನಿಗಳು, SDMCಯವರು ಎಲ್ಲರೂ ಸೇರಿಕೊಂಡು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ. ಇಲ್ಲಿಗೆ ಇಲಾಖೆ ಅಧಿಕಾರಿಗಳು ಬಂದು ನಮ್ಮ ಸಮಸ್ಯೆಯನ್ನು ಪರಿಹರಿಸಿಕೊಡದೆ ನಾವು ಇಲ್ಲಿಂದ ಕದಲುವುದಿಲ್ಲ ಎಂದು ಹೇಳುತ್ತೇನೆ.
suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.
That's my gadget. Let's go have some fun then.
Introducing the hot and techy Brezza SCNG. Cool new SCNG tech for a cool new generation.